ಅಣ್ಣ ಮೊಬೈಲ್ ಇಳ್ಸೋಣ, ಇಳ್ಸೋಣ ಮೊಬೈಲು.
ಗಾಡಿ ಹಿಂದೆ ಹಿಂದೆ ಗಾಡಿ.
ಅಣ್ಣ ಅಣ್ಣ ಮೊಬೈಲು ಮೊಬೈಲ್ ಹಿಂದೆ
ಇರಿ, ಇರಿ. ನೀವು ಹಾಕಿ, ನೀನ್ ಹಾಕಣ, ನೀವು ಹಾಕಿ, ನೀವು ಹಾಕಿ.
ಕೂತ್ಕೊಳ್ಳಿ.
ಹಾಕಿ ಎಲ್ಲ ಮುಖ
ಬನ್ನಿ, ನಿಂತ್ಕೊಳ್ಳಿ, ಬನ್ನಿ. ಏ ನನಗೆ ಯಾಕೆ, ನನಗೆ ಯಾಕಪ್ಪ?
ಚೂರು ಮೊಬೈಲ್ ಹಿಂದೆ ಬಾ ಅಣ್ಣ, ನಾವು ಸ್ವಲ್ಪ ಹಿಂದೆ.
ಇರಿ, ಒಬ್ಬರೇ.
ಒಂದ್ ನಿಮಿಷ, ಒಂದ್ ನಿಮಿಷ ರೀ, ನೀವು ಮಾತಾಡಿ, ಡಿಪಾರ್ಟ್ಮೆಂಟ್ ಮಾತಾಡಿ,
2 ನಿಮಿಷ ಮಾತಾಡ್ತಾರೆ
ಡಿಪಾರ್ಟ್ಮೆಂಟ್ ಮಾತಾಡಿ ಕಳ್ಸ್ಬಿಡ್ತೀವಿ.
ತೆಗೀರಿ ಸರ್.
ಅರ್ಜೆಂಟ್
ಅವರು. ದಯಮಾಡಿ ಒಬ್ಬರು ಒಬ್ಬರು ಇದಾರೆ, ಒಂದೊಂದು ಟೀಮ್ ಒಬ್ಬರು ಹಾಕೊಳ್ಳಿ.
ಇರೋದು 12 ಜನ.
ಹೋಗೋಣ
ಇಲ್ಲಿ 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 ಕುಡಿ ಕೃಷ್ಣ ತಕ್ಕೊಡ್ತಾರಲ್ಲಿ.
ಬಸ್
ಕೃಷ್ಣಪ್ಪ ಕುಡಿ ಅಂತ ಕೊಡ್ತಾರೆ. ಕುಡಿ ಕುಡಿಯಲ್ಲಿ ರಂಗಸ್ವಾಮಿ, ರಂಗಸ್ವಾಮಿ ಕುಡಿ. ಮಹೇಶ್ ಎಲ್ಲಿದ್ದಪ್ಪ? ಎಲ್ಲಿದ್ದ? ಯಾವ್ದಿದ್ದ ನೋಡಿ, ಯಾವ
ತೆಗೆದ್ರೆ
ಬಾಸು ಹಾಕು.
ಪಾಪ ನಿಮಗೆ ತೊಂದರೆ ಆಗೋದು.
ಇಲ್ಲಿ ಬಾ.
ಈ ಕಡೆ ನೋಡಿ ಸರ್.
ಬಾಸು ಇಲ್ಲಿ ಬಾಸು.
ರವೀಂದ್ರನ್ ಸರ್, ಈ ಕಡೆ ನೋಡಿ.
ಮೊಬೈಲ್ ಎತ್ತಣ ಹಿಂದೆ ನಾವು.
ಕೃಷ್ಣಪ್ಪ ಬಾ.
ಸುಧಾ ಸರ್, ಬನ್ನಿ ಸರ್. ಸುಧಾ ಸರ್, ತೆಗೀರಿ.
12:30ಗೆ.
ನಮಗೂ ಗೊತ್ತಿಲ್ಲ ರೀ.
ಏಜೆನ್ಸಿ ವೈಸ್
ಸರಿ, ಮೇಡಮ್ ಯಾಕೆ
ಅದು ಇಮಿಡಿಯೇಟ್ ನಾನು ನಿನ್ನೆ ಮೆಸೇಜ್ ಕೊಟ್ಟಿದ್ದು ಸರ್, ಸಂಜೆಯಲ್ಲಿ ಸಾಹೇಬ್ರು ಬರ್ತಾರೆ ಹಿಂಗೆ ಅಂತ.
ಅಲ್ಲ, ನಾನು
ಈಗ ನಮಗೆ ಕಾನ್ಸ್ಟಿಟ್ಯೂನ್ಸಿ ವೈಸ್ ಕೊಟ್ಟರೆ ಸ್ವಲ್ಪ ಈಗ ಒಟ್ಟು ಹಾಂ ಸರ್, ಈಗ ತಾಲೂಕು ವೈಸ್ ಕೊಟ್ಟಿದ್ದಾರೆ.
ತಾಲೂಕು ವೈಸ್ ಕೊಟ್ಟಿದ್ದೀವಿ.
ಅದರಲ್ಲಿ ಒಟ್ಟು ನಮಗೆ ನೇರ ಸವಲತ್ತು ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ ನಾಲ್ಕು ನಾಲ್ಕು.
ಇದು ಅರಿವು.
ಅರಿವು ಲಕ್ಷ ರೂಪಾಯಿ ಈಚ್ ಕಾನ್ಸ್ಟಿಟ್ಯೂನ್ಸಿ ಒಂದೊಂದು ಇದೆ ಸರ್.
ನಿಂತೋಗಿದ್ದಾವೆ.
ಹಾಂ ಸರ್.
ಯಾರು MLA ಮಾಡಲಿಲ್ವೋ ಅದನ್ನು ಇಮಿಡಿಯೇಟ್ ಬೇಕು.
ಹಾಂ ಸರ್, ಹೇಳ್ತೀನಿ ಸರ್. ಸರಿ.
ನಾಳೆ ನಾಡ್ದು ಕೊಟ್ಟರೆ ಇದು ನಾಳೆ ಅಂದರೆ ಭಾನುವಾರ, ಸೋಮವಾರ ಹೇಳ್ತೀನಿ.
ಹಾಂ ಸರಿ ಸರ್. ಸರಿ.
ಅಷ್ಟು ಮಾಡಿ ತಲುಪಿಸಿ.
ಆಯ್ತು.
ಹಾಂ.
ನಾನು ಮೊನ್ನೆ ಭೇಟಿ ಮಾಡಿದೆ ಸರ್, ರಾತ್ರಿ ಕಾಲ್ ಮಾಡಿ ಅವ್ರ ಹತ್ರ ಮಾತಾಡಿದೆ. ಅವಾಗ ಮೇಡಮ್ ಹತ್ರ
ಇಲ್ಲ.
No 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 no.
ಸರ್,
ಎಲ್ಲ ಹಂಗೆ ಸ್ಪ್ರೆಡ್ ಆಗಿ.
ಬನ್ನಿ
Thank you.
Sir, ಎಲ್ಲಾನು ಕವರ್ ಮಾಡು ಬ್ರದರ್.
ಸ್ವಲ್ಪ ಹಿಂದೆ. ಈ ದಿವಸ ನಾವು ಮೈಸೂರು ಜಿಲ್ಲೆ ಏನು ನಾನು ಅಧ್ಯಕ್ಷನಾಗಿ ಪ್ರಥಮ ಬಾರಿಗೆ ಇಲ್ಲಿಗೆ ಬರ್ತಾಯಿದ್ದೀನಿ. ಮುಂಚೆಯಿಂದ ನಾವು ರಾಜ್ಯಾಧ್ಯಕ್ಷರಾಗಿದ್ದಾಗ ಬರ್ತಾಯಿದ್ದೆ, ಈಗ ನಿಗಮದ ಅಧ್ಯಕ್ಷನಾಗಿ ಪ್ರಥಮ ಬಾರಿಗೆ ಬರ್ತಾಯಿದ್ದೀನಿ. ನಮ್ಮ ಮುಖಂಡರುಗಳನ್ನ ಭೇಟಿ ಮಾಡಿ ಈ ನಿಗಮದಲ್ಲಿ ಏನೇನು ಸವಲತ್ತುಗಳು ಸಿಗ್ತವೆ, ಏನೇನು ತೊಗೊಬೋದು, ಯಾರಿಗೆ ಅನುಕೂಲ ಆಗುತ್ತೆ ಅನ್ನೋದು ಸ್ವಲ್ಪ ತಿಳಿ ಹೇಳ್ಬೇಕು. ಯಾಕೆ ಅಂತಂದರೆ ಕೆಲವರು ಏನು ಎಲ್ಲ ಆನ್ಲೈನಲ್ಲಿ ಹಾಕೋ ಅರ್ಜಿ ಹಾಕೋದ್ರಿಂದ ಕೆಲವ್ರಿಗೆ ಗೊತ್ತಾಗ್ತಾಯಿಲ್ಲ. ಮತ್ತು ಈ ಕೆಲವು ಸಾಲಗಳು ತುಂಬ ಅನುಕೂಲ ಇರೋದನ್ನು ತೊಗೊಳ್ಬೇಕು ಅಂತ ಮಾತಾಡೋದಕ್ಕೆ ಬಂದಿದ್ದೀನಿ. ಇದನ್ನು ಏನಾಗಿದೆ, ನಮ್ಮ ಸಮಾಜದ ಏನು ಕಟ್ಟಕಡೆ ಮಡಿವಾಳರಿಗೆ ಏನು ತಲುಪಬೇಕು ಅನ್ನೋ ಒಂದೇ ಗುರಿಗೆ ನಾನು ನಮ್ಮ ಮುಖಂಡರುಗಳು ಭೇಟಿ ಮಾಡಿ ಮುಖಂಡರುಗಳ ಹತ್ರ ಎಲ್ಲ ವಿಷಯಗಳು ತಿಳ್ಕೊಂಡು ಎಲ್ಲೆಲ್ಲಿ ತಲುಪಿಲ್ಲ, ಯಾವ ತಾಲೂಕಲ್ಲಿ ಬಡವರು ತಲುಪಿಲ್ಲ ಅವ್ರಿಗೆ ತಲುಪಿಸೋದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ. ಈಗಾಗಲೇ ಆಕ್ಷನ್ ಪ್ಲ್ಯಾನ್ ಮಾಡಿರೋದ್ರಿಂದ ಅವರು ಏನು ಗೌರ್ಮೆಂಟವ್ರು ಅಫಿಷಿಯಲ್ಗಳು ಮಾಡಿಬಿಟ್ಟಿದ್ದಾರೆ. ನೆಕ್ಸ್ಟು ಬಡ್ಜೆಟ್ ನಮ್ಮದೇ ನಾವೇ ಮಾಡ್ತೀವಿ ಆಕ್ಷನ್ ಪ್ಲಾನು. ಆಕ್ಷನ್ ಪ್ಲಾನಲ್ಲಿ ತುಂಬ ಮಾರ್ಪಾಡುಗಳು ಮಾಡ್ತೀನಿ. ಯಾಕೆಂತಂದರೆ ಈಗ ಈ ಬ್ಯಾಂಕ್ ಥ್ರೂ ಸಾಲ ಅಂತ ಕೊಡ್ತಾರೆ, ಆ ಬ್ಯಾಂಕಲ್ಲಿ ಸಿಬಿಲ್ ಇರಲ್ಲ, ಅವ್ರು ಲೋನ್ ಕೊಡಲ್ಲ, ಈ ಥರ ಆಗೋಗ್ತಾ ಇದ್ದಾವೆ. ಆಮೇಲೆ ಸಬ್ಸಿಡಿ 20,000 ಇಟ್ಟಿದ್ದಾರೆ 1 ಲಕ್ಷಕ್ಕೆ, ಅದನ್ನು ಇನ್ನೂ ಜಾಸ್ತಿ ಮಾಡಬೇಕು ಅಂತ ನಾವು ಪ್ರಪೋಸಲ್ ಇಟ್ಟಿದ್ದೀರಿ. ಆಮೇಲೆ ಇನ್ನು ಈ ಶ್ರೀಶಕ್ತಿ ಗುಂಪುಗಳಿಗೆ ಸರಿ ಮಾಡೇ ಇಲ್ಲ, ಅದಕ್ಕೆ ಮುಂದಿನ ಸಾಲಲ್ಲ, ಇದಕ್ಕೆ ನೆಕ್ಸ್ಟ್ ಅರ್ಧದಲ್ಲೇ ಮಾಡಿಸ್ಬೇಕು ಅಂತೇಳಿ ನಾನು ಮೊನ್ನೆ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಮಾತಾಡಿದ್ದೀನಿ. ಹಂಗಾಗಿ ಈ ಎಲ್ಲ ಈ ನಮ್ಮ ನಿಗಮದಿಂದ ಏನೇನು ಸಿಗುತ್ತೆ ಸವಲತ್ತುಗಳನ್ನೆಲ್ಲ ನಮ್ಮ ಮಡಿವಾಳರು ತೊಗೊಬೇಕು, ತೊಗೊಂಡು ಸದುಪಯೋಗ ಪಡ್ಕೊಬೇಕು. ಮಾನ್ಯ ಮುಖ್ಯಮಂತ್ರಿಗಳು ನನ್ನ ನಿಗಮದ ಅಧ್ಯಕ್ಷನ ಮಾಡಿ ನಮ್ಮ ಸಮಾಜದ ಕಟ್ಟಕಡೆ ಮಡಿವಾಳರಿಗೆ ತಲುಪಿಸ್ಬೇಕು ಅಂತ ಹೇಳಿ ಒಂದು ಗುರಿ ಕೊಟ್ಟಿದ್ದಾರೆ. ಅವರಿಗೆ ನಾನು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಮತ್ತು DK Shivakumar ಸಾಹೇಬರಿಗೆ ಎಲ್ಲರಿಗೂ ನಾನು ವಂದನೆಗಳು ತಿಳಿಸ್ತಾ, ಈ ದಿವಸ ನೀವು ಇಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬೇಡಿಕೆ ಇಟ್ಟಿದ್ದೀರಿ, ಇಲ್ಲಿ ಒಂದು 2 ಎಕರೆ ಜಾಗ ಕೊಡಿ, ಮತ್ತು ಒಂದು ಈ ಹಾಸ್ಟೆಲ್ ಒಂದು ಮಾಡೋದಕ್ಕೆ ಮಾಡಿ ಅಂತ, ಮತ್ತು
ಮಿಷಿನ್
ಈ ಡೋಬಿ ಘಾಟುಗಳಲ್ಲಿ ಆಧುನಿಕ ತಂತ್ರಜ್ಞಾನ ಮಾಡಿಸೋದಕ್ಕೆ ಆಲ್ರೆಡಿ ಅದು ಹೇಳಿದ್ದೀರಿ, ಅದು ಅಪ್ರೂವಲ್ ಕೊಟ್ಬಿಟ್ಟಿದ್ದಾರೆ, ಅದಾಗುತ್ತೆ ಇಷ್ಟರಲ್ಲೇ.
ಆಧುನಿಕ
ಅದು ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಆದರೆ ಮೈಸೂರು ಜಿಲ್ಲೆಯಲ್ಲಿ ಒಂದು 3 ಆದರೂ ಆಗುತ್ತೆ ಈ ನೆಕ್ಸ್ಟು ವರ್ಷದೊಳಗಡೆ. ಅದು ಟೋಟಲಿ ಏನು ಡೋಬಿ ಘಾಟ್ಗಳಲ್ಲಿ ಆಧುನಿಕ ಬೆಂಗಳೂರಲ್ಲಿ ಏನು ಇದೆಯೋ ಆ ಥರ ಇಲ್ಲಿ ಆಗೋದಕ್ಕೆ ಮಾಡ್ತಾಯಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಡೋಬಿ ಘಾಟ್ಗಳು ಎಲ್ಲಿ ಅಲ್ಲೇ ವಸತಿಗಳನ್ನು ಸಮೇತ ಬೆಂಗಳೂರಲ್ಲಿ ಏನಾಗಿದೆ ವಸತಿಗಳನ್ನು ಅಲ್ಲೇ ಮಾಡಿಬಿಟ್ಟಿದೆ. ಹಂಗಾಗಿ ಅದೇ ಥರ ಇಲ್ಲಿನೂ ಮಾಡಬೇಕು. ಅದನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡಿ ಅದನ್ನು ಅದಕ್ಕೂ ಒತ್ತಾಯ ಮಾಡ್ತೀರಿ. ಎಲ್ಲ ಇದು ಅದು ಏನು ಇಲ್ಲಿ ಮೈಸೂರಲ್ಲಿ ಎಲ್ಲಿ ಮಾಚಿದೇವರ ಪ್ರತಿಮೆ ಆಗಲಿ ಸರ್ಕಲ್ ಆಗಲಿ ಇಲ್ಲ.
ಮಾಚಿದೇವರ ಪ್ರತಿಮೆ ಹೆಸರು ನಾಮಕರಣ
ಅದನ್ನು ಅದಕ್ಕೆ ಮುಂದಿನ ದಿನಗಳಲ್ಲಿ ಇಲ್ಲಿ ಏನು ಮಹಾಪೌರರು ಇರ್ತಾರೆ, ಅವ್ರನ್ನ ಭೇಟಿ ಮಾಡಿ ಅದರ ಬಗ್ಗೆ ಚರ್ಚೆ ಮಾಡಿ ಅದನ್ನು ಒಂದು ಮಾಡಿಸ್ತೀವಿ.
ಶಾಸಕ.
ಈಗ
ಹೌದು, ನಿಗಮದ ಅಧ್ಯಕ್ಷರು ಮಾಡೋದು 2.5 ವರ್ಷ ಆದಮೇಲೆ ಮಾಡಿದ್ದಾರೆ. ಇನ್ನೂ 2.5 ವರ್ಷ ಟೈಮ್ ಇದೆ ನಮಗೆ. ನಾವು ಅಷ್ಟರೊಳಗಡೆ ನಾವು ಏನು ಟಾರ್ಗೆಟ್ ರೀಚ್ ಮಾಡ್ತೀರಿ. ನಮಗೆ ಏನು ಕೊಟ್ಟಿದ್ದಾರೆ ಅದನ್ನು ಟಾರ್ಗೆಟು ಈ ವರ್ಷದ್ದು, ಮುಂದಿನ ವರ್ಷದ್ದು, ಅದು ಮುಂದಿನ ವರ್ಷ ಪೂರ್ತಿ ಮಾಡ್ತೀವಿ.
ಈ ಸರ್ಕಾರ
ಈಗ ಅತಿ ಹೆಚ್ಚು ಹಿಂದುಳಿದ ಸಮುದಾಯಗಳಲ್ಲಿ ನಮ್ಮದು ಒಂದು, ಹಂಗಾಗಿಯೇ ನಮಗೆ ಶೋಷಿತ ಸಮಾಜ ಅಂತಲೇ ನಾವು ಭಾವಿಸಿರೋದು. ಹಂಗಾಗಿ ನಮ್ಗೆ ಹೆಚ್ಚು ಒತ್ತು ಕೊಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಜಾಸ್ತಿ ಈಗ ನಮ್ಗೆ ಒತ್ತು ಕೊಡ್ತಾ ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುಕೂಲ ಪಡ್ಕೋದಕ್ಕೆ ನಾವು ಮಾಡಿಸ್ತೀವಿ.
ಇವತ್ತು ಮೈಸೂರಿಗೆ ನಮ್ಮ ಕರ್ನಾಟಕ ರಾಜ್ಯದ ಆದಂಥ ಕರ್ನಾಟಕ ರಾಜ್ಯದ ನಂಜಪ್ಪರವರು ಇವತ್ತು ಸರ್ಕಾರ ಏನು ನೇಮಿಸಿದೆ ಅವರ ನಿಗಮ ಮಂಡಳಿಯಿಂದ ಚೇರ್ಮನ್ ಅಂತ ಮಾಡಿದ್ದಾರೆ. ಮೊದಲನೇ ಬಾರಿಗೆ ಮೈಸೂರಿಗೆ ಬಂದಿರೋದಕ್ಕೆ ಅವರಿಗೆ ಹೃದಯಪೂರ್ವಕವಾಗಿ ಮೈಸೂರು ಜಿಲ್ಲೆಯ ಪರವಾಗಿ ಹಾಗೂ ತಾಲೂಕು ಪರವಾಗಿ, ನಗರ ಪರವಾಗಿ, ಎಲ್ಲ ನಮ್ಮ ಮಡಿವಾಳ ಬಂಧುವ ಪರವಾಗಿ ಅವರಿಗೆ ಹೃದಯಪೂರ್ವಕವಾಗಿ ಅವ್ರನ್ನ ಅಭಿನಂದನೆ ಮಾಡ್ತಾ ಇದ್ದೀವಿ.
ಈ ಸಮುದಾಯದಿಂದ ಏನೇನು ಬೇಡಿಕೆ ಇಟ್ಟಿದ್ರಿ ಸರ್?
ಈಗ ಆಲ್ರೆಡಿ ಸಮುದಾಯ ಭವನಕ್ಕೆ ನಮ್ಗೆ ಇಂಪಾರ್ಟೆಂಟ್ ಬೇಕಾದ್ರೆ ಒಂದು ಎಜುಕೇಷನ್ನು, ಒಂದು 4 ಮಡಿಕಟ್ಟೆಗೆ, ಅದಲ್ಲದೆ ನಮಗೆ ಸಿಗುವಂಥ ಹೋರಾಟಗಳು ಏನೇನಿದೆ ಅಂದರೆ SC ST ವಿಚಾರವಾಗಿ ಅದು ವಿಚಾರವನ್ನು ಈಗ ಆಲ್ರೆಡಿ ಅಧ್ಯಕ್ಷರು ತಗೋತಾ ಇದ್ದಾರೆ. ಮತ್ತು ಮುಂದಿನ ದಿನದಲ್ಲಿ ನಮ್ಮ ಸರ್ಕಾರದಲ್ಲಿ ಇದ್ದಂಥ ಈಗ ಅವ್ರಿಗೇನು 2 ಎಕರೆ ಮಾಡಬೇಕು ಅಂತ ಅದು ನಮ್ಮ ಅಧ್ಯಕ್ಷರು ಒಪ್ಕೊಂಡಿದ್ದಾರೆ. ಅದೇ ಥರ ಸರ್ಕಾರಕ್ಕೆ ಈಗ ಆಲ್ರೆಡಿ ಕರೆಸ್ಪಾಂಡೆನ್ಸ್ ಮಾಡ್ತಾನೆ ಇದ್ದೀವಿ. ಮುಂದೆ ಅದಾಗತ್ತೆ ಅನ್ನೋದು ಆಶಯ ನಮಗೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದು ಹಾಸ್ಟೆಲ್ಗೋಸ್ಕರ. Thank you.